ನಮಸ್ಕಾರ ವೀಕ್ಷಕರೇ, ಈಗ ನಾನು ಕ್ಯಾಮೇನಹಳ್ಳಿ ಜಾತ್ರೆಯಲ್ಲಿದ್ದೀನಿ. ಕ್ಯಾಮೇನಹಳ್ಳಿ ಜಾತ್ರೆ ಇವತ್ತು ಅಂದರೆ ಶುಕ್ರವಾರ ತುಂಬು ಜಾತ್ರೆ, ತುಂಬ ಚೆನ್ನಾಗಿ ಸೇರಿದೆ ಈ ವರ್ಷ. ಸೊ ನೋಡೋಣ ಬನ್ನಿ, ರೈತರ ಅನಿಸಿಕೆ ಏನು ಅಂತ ಕೇಳೋಣ.
ನಿಂತ್ಕೊಂಡು ತಗೊಳಕಿಲ್ಲ.
ಇರಲಿ ಇರಲಿ, ಹಿಂಗೆ ಇರಲಿ. ಯಾವೂರು ನೀವು? ಯಾವೂರು?
ಪಾಂಡಪುರ.
ಪಾಂಡವಪುರದ. ಹಾಂ, ಅಲ್ಲಿಂದ ಬಂದ್ರಿ. ನೆಕ್ಸ್ಟು ನಿಮ್ಮದು ಬೇಬಿ ಜಾತ್ರೆನಾ?
ಹಾಂ,
ಏನು ಹೇಳ್ತೀರಿ ರೇಟ್ ಇವು?
ಇವು ಎಂಬತ್ತಾರೂವರೆ.
ಎಂಬತ್ತಾರೂವರೆ. ಎಷ್ಟು ದಿನ ಆಯ್ತು ಬಂದು ನೀವು?
ನಾವು ನೆನ್ನೆ ಹೊಸ ನಮ್ಮ ಮೊನ್ನೆ ಬಂದಿದ್ದು ನಾವು.
ಹಾಂ ಹಾಂ ಹಾಂ. ಎಷ್ಟು ಕೇಳ್ತಾವ್ರೆ?
ಅದು ಕೇಳ್ತಾರೆ, ಅವಳನ್ನ ಒಳಗೆ ಕೊಡ್ತಾ ಇಲ್ಲ.
ಒಳಗೆ ಕೊಡ್ತಾ ಇಲ್ಲ. ಹಾಂ
ಇವೆಲ್ಲ ನಮ್ಮ ನೋಡು, ಅವ್ರು ಮಾತಾಡ್ತೀವಿ, ಅವ್ರನ್ನ ಮಾತಾಡ್ಬೇಕು.
ಹಾಂ. ಅಣ್ಣ ಯಾವ್ರದವರು?
ಪಾಂಡವಪುರ.
ಪಾಂಡವಪುರದವರು. ಲೈನೆಲ್ಲ ಪಾಂಡವಪುರದವ್ರೆ.
ಹಾಂ, ನಮ್ಮವೇ.
ಹಾಂ ಹಾಂ. ನಿಮ್ಮ ಕಡೆ ಹಸುಗಳು ಜಾಸ್ತಿ ಉಪಯೋಗಿಸ್ತೀರಾ?
ಹೊಸ ಜಾಸ್ತಿ ನಾಟಿ ಕ್ರಾಸ್.
ಅದೇ.
ಹ್ಞೂ,
ಹಾಂ, ಇವೆಲ್ಲ ಹಾಕಿ ಇನ್ನೂ ಆಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಹಾಂ ಹಾಂ. ವ್ಯಾಪಾರ ಎಪ್ಪತ್ತೈದು ಹೇಳ್ತೀರಾ?
ಎಪ್ಪತ್ತೈದು.
ಆಗಲೇ ಎಷ್ಟು ಮಾರಿದ್ರೆ?
ಒಂದು ಮೂರು ಜೋಡಿ ಕೊಟ್ಟಿವಿ.
ಹೌದಾ? ಹಾಂ ಹಾಂ, ಪರವಾಗಿಲ್ಲ, ವ್ಯಾಪಾರ ಚೆನ್ನಾಗಿ ನಡೀತಿದೆ.
ಹ್ಞೂ, ಪರವಾಗಿಲ್ಲ, ಚೆನ್ನಾಗೈತೆ.
ಈ ವರ್ಷ ಚೆನ್ನಾಗಿ ಸೇರಿದ್ದಾರೆ ಕ್ಯಾಮೇನಹಳ್ಳಿ.
ಹ್ಞೂ, ಜೋರಾಗಿ ಸೇರೈತೆ.
ಹೌದೌದು, ಎಷ್ಟು ಸುಮಾರು ವರ್ಷ ಆಯ್ತು ಈ ಸಲ ಸೇರಿ.
ಹ್ಞೂ ಸರ್, ನಮ್ಮ ರೈತರು ವಿಡಿಯೋ ಮಾಡಿ ಹುಬ್ಳಿಯವ್ರು ನಾವು.
ಹಾಂ, ಹುಬ್ಳಿಂದ ಬಂದೀರಾ?
ಗದಗ ಗದಗ
ಗದಗಿಂದ ತೊಗೊಂಡ್ರಾ? ಎಷ್ಟು ಜೋಡಿ ತಗೊಂಡ್ರಿ?
ಹದಿನಾಲ್ಕು ಜೊತೆ.
ಹದಿನಾಲ್ಕು. ಹಾಂ ಹಾಂ ಹಾಂ. ಅಲ್ಲಿ ನೀವು ಸಂತೆ ಮಾಡ್ತೀರಾ ಅಥವಾ ರೈ ನೀವು ಯಾವ ಸಂತೆ? ಯಾವ ಸಂತೆ?
ಬೇಸಾಯ ಮಾಡೋರು ಅದಾರ, ಸಂತೆ ಮಾಡೋರು ಅದಾರ.
ಸಂತೆ ಮಾಡೋರು ಇದ್ದಾರೆ. ಸಂತೆ ಅಂದರೆ ಯಾವ ಸಂತೆ ನಡೀತದೆ ನಿಮ್ಮಲ್ಲಿ?
ನಮ್ಮದು ಗದಗ ಸಂತೆ.
ಗದಗ ಯಾವತ್ತು?
ಶನಿವಾರ.
ಶನಿವಾರ. ಜೋರಾಗಿರುತ್ತೆ ಅದು? ದನಗಳು ರೈತರ ಮಾಲಿಗೆ ಸಿಗುತ್ತಲ್ಲ?
ಹಾಂ, ಸಿಗುತ್ತೆ.
ಹಾಂ ಹಾಂ ಹಾಂ. ವರ್ಷ ವರ್ಷ ಬರ್ತೀರಾ ಕ್ಯಾಮೇನಹಳ್ಳಿಗೆ?
ವರ್ಷ ಈ ವರ್ಷ ಇನ್ನೂ ದನ ಕಮ್ಮಿ.
ಈ ವರ್ಷ ಹೆಂಗಿದೆ ವ್ಯಾಪಾರ? ಹೌದಾ? ಹಾಂ ಹಾಂ ಹಾಂ. Cow ಇವತ್ತು ಸಾಯಂಕಾಲ. ಈ ಜಾತ್ರೆಯಲ್ಲಿ ಒಳ್ಳೆ ಹಸುಗಳು ಕೂಡ ಸಿಗುತ್ತೆ, ಒಳ್ಳೆ ಹಳ್ಳಿಕಾರ ತಳಿ ಹಸುಗಳು, ಕರುಗಳು. ಅದು ಈ ಜಾತ್ರೆ ವಿಶೇಷ. ಅಂದರೆ ಇಲ್ಲಿ ಎಲ್ಲ ರೀತಿಯ ರಾಸುಗಳು ಸಿಗುತ್ತೆ, ಶೋಕಿ ಎತ್ತುಗಳು ಸಿಗುತ್ತೆ, ಕೆಲಸದ ಎತ್ತುಗಳು, ಹಸು, ಕರು ಎಲ್ಲ ಸಿಗುತ್ತೆ ಇಲ್ಲಿ.
ದೊಡ್ಡ ನಿಮ್ಮವಣ ಯಾವೂರು? ಪಾಂಡವಪುರದವ್ರು. ಭಾಳ ಜನ ಬಂದಿಲ್ಲ ಪಾಂಡವಪುರದವ್ರು ಈ ಸರಿ. ಎಷ್ಟು ಹೇಳ್ತೀರಾ? ಒಂದು ಹತ್ತು. ಮನೆ ಚುಂಚನಕಟ್ಟೆ ಬಂದಿದ್ರಾ? ಹಾಂ ಹಾಂ, ಎಲ್ಲ ಜಾತ್ರೆಗೆ ಬರ್ತಾ ಇರ್ತೀರಾ? ಇದಾದ್ಮೇಲೆ ಯಾವ ಜಾತ್ರೆ ನೆಕ್ಸ್ಟು? ಸಪ್ಲಮ್ಮ. ಯಾವಾಗ ಅದು ಸೇರುತ್ತೆ ಅಂತ ಹೇಳಿದ್ರಾ?
ಈಗ ಇನ್ನೊಂದು ನಾಳೆ ನಾಳೆ
ಹೌದಾ? ಓಕೆ,
ಮಾಡ್ಕೊಂಡು ಅವಾದ ಹೇಳಿ ಅಂತ ಅಲ್ವಾತು.
ಚೆನ್ನಾಗಿದ್ದಾವೆ. ಅಣ್ಣ ನಿಮ್ಮ ಹೆಸರು?
ಜೈ ಜೀವಿ.
ಜಿ ವಿ ಅಂತ.
ಹಾಂ, ಕಾಂತರಾಜ್ಪುರ.
ಊರಣ್ಣ? ಕಾಂತರಾಜ್ಪುರ.
ಹಾಂ,
ಹಾಂ ಹಾಂ ಹಾಂ. ಎಷ್ಟು ವ್ಯಾಪಾರ ಆದವು ನಿಮ್ಮ?
ನಮ್ಮ ಒಂದು ಇಪ್ಪತ್ತೈತೆ.
ಇಪ್ಪತ್ತೈದು ವ್ಯಾಪಾರ ಆದವು.
ಹಾಂ, ಒಳ್ಳೆ ವ್ಯಾಪಾರ, ಸೂಪರ್ ವ್ಯಾಪಾರ.
ಪರವಾಗಿಲ್ಲ, ಒಳ್ಳೆ ವ್ಯಾಪಾರ ಆಯ್ತಲ್ಲ? ಹಾಂ, ಈ ವರ್ಷ ಚೆನ್ನಾಗಾಯ್ತಲ್ಲ ಕ್ಯಾಮೇನಹಳ್ಳಿ?
ಓ ಹಾಂ
ಹಾಂ, ಈಗ ನೀವು ಸೋಮವಾರನೇ ಬಂದಿದ್ರಿ.
ಹಾಂ, ಸೋಮವಾರ ಬಂದು ಮಂಗಳವಾರ ಮಾರ್ದು, ಬುಧವಾರ ಮಾರ್ದು.
ಓಹೋ, ಇನ್ನೂ ಎಷ್ಟು ತಿಂಗಳು ಇರುತ್ತೆ ಜಾತ್ರೆ?
ದಿವಸ ಬಾಡ್ತಿನದು ಆಯದ.
ಇವತ್ತು ಕ್ಲಾಜು ಲಾಸ್ಟ್ ಇವತ್ತಿಗೆ.
ಇವತ್ತು ಅಂದರೆ ಫುಲ್ ಇರುತ್ತೆ, ನಾಳೆ ಸ್ವಲ್ಪ ಕಡಿಮೆ ಆಗ್ಬಿಡುತ್ತಲ್ಲ?
ಇವತ್ತು ಕ್ಲೋಸ್ ಜಾತ್ರೆ, ನಾಳೆಯಿಂದ ಕಿತ್ಕೊಂಡು ಹೋದೆ.
ಹೌದಾ?
ಹಾಂ
ಓಕೆ ಓಕೆ. ಇವು ಒಳ್ಳೆ ಕರುಗಳು.
ಹಾಂ,
ಏನು ಹೇಳ್ತೀರಾ ಇವಕ್ಕೆ?
ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ಒಂದು ಮೂವತ್ತು ಹೇಳ್ತೀರಾ? ಹಾಂ.
ಈಗ ತಗೊಬಂದ್ರೆ ನಾವೇ ಇಲ್ಲ, ಎಲ್ಲ ತಂದರೆ ಎಲ್ಲ ಕೊಟ್ಟಾಯ್ತು ಎಲ್ಲನೂ.
ಓ, ನೀವು ತಂದ್ರಾ? ಓ, ಒಳ್ಳೊಳ್ಳೆ ದಡಗಳು ತಂದಿದ್ದೆಲ್ಲ ಕೊಟ್ಬಿಟ್ರಿ ನೋಡಿ.
ಹಾಂ, ಎಲ್ಲ ಮಾರಾಕಿದ್ವಿ.
ಈ ನೆಕ್ಸ್ಟ್ ಜಾತ್ರೆ ಯಾವುದು?
ನೆಕ್ಸ್ಟ್ ಕುಟ್ಟೆಗೆ ಹೋಗೋಣ ಅಂತ. ಕುಟ್ಟೆಯಲ್ಲಿ ಸಪ್ಲಮ್ಮ.
ಸಪ್ಲಮದ ಗುಡ್ಡೆ. ಹಾಂ ಹಾಂ. ತಮ್ಮ ಮೊಬೈಲ್ ನಂಬರ್ ಒಂದು ಸರಿ ಅಣ್ಣ.
Eight two double seven two six three one eight three.
ಹಾಂ, ಚೆನ್ನಾಗಿ ಕಟ್ಟಿ ಬಾಣ, ಪಕ್ಕ ಬಾಣ ಸ್ವಲ್ಪ ಮಾತಾಡಿ ಅಂತೆ. ಅಣ್ಣ ತಮ್ಮ ಹೆಸರು ಹೇಳಿ ಅಣ್ಣ.
ವೆಂಕಟರಮಣಪ್ಪ.
ವೆಂಕಟಣ್ಣಪ್ಪರ. ಊರು
ಹಾಂ, ಉಜ್ಜಿನಿ ಹೊಸಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು.
ಎಂಥ ಹೊಸಳ್ಳಿ?
ಉಜ್ಜಿನಿ ಹೊಸಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು.
ಉಜ್ಜಿನಿ ಹೊಸಳ್ಳಿ ಅವರ. ಹಾಂ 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 ಹಾಂ, ಉಜ್ಜಿನಿ ಹೊಸಳ್ಳಿ.
ಹಾಂ,
ಹಾಂ, ಅಲ್ಲೂ ಇನ್ನೂ ಇಲ್ಲ.
ಅಲ್ಲಿನ್ನ ಇಲ್ಲ. ಹಾಂ ಹಾಂ
ಚೆನ್ನಾಗಿದೆ. ಕ್ರಾಸಿಂಗ್ ಮಾಡ್ತಾಯಿದ್ದೀರಾ?
ಹಾಂ ಮಾಡ್ತಾ ಇದ್ವಿ, ದನದ ಮೇಲೆ ಬಿಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ. ಅಂದರೆ ಪ್ರಾಯಕ್ಕೆ ಬಂದಮೇಲೆ ನೀವು ನೋಡಿಕೊಂಡು.
ಹಾಂ, ನಾವು ಎದ್ದಿರೋ ಕರೆನೇ ತಂದಿದ್ವಿ, ಇನ್ನೂ ಅಲ್ಲಿ ಮಾಡಲಿಲ್ಲ.
ಹಾಂ ಹಾಂ ಹಾಂ.
ಹಸುಳ ಮೇಲೆ ಬಿಡ್ತಾ ಇದ್ದೀವಿ.
ನೀವು ಯಾವ ಕಾಲದಿಂದ ಅಣ್ಣ ಇದು?
ಅಣ್ಣ, ನಾವೊಂದು ಹದಿನೈದು ವರ್ಷದಿಂದ ಇಕ್ತಾ ಇದ್ದೀವಿ.
ಹಾಂ
ನಾವು ನಾವು ಹುಡ್ದಾಗ ನಮ್ಮ ತಂದೆಯವ್ರ ಕಾಲಕ್ಕಿಲ್ಲ ಏನೋ, ಅವತ್ತಿನಿಂದ ನಾವೊಂದು ಕರೆ ಇಕ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ ಹಾಂ ಹಾಂ, ಮಾಡ್ತಾಯಿದ್ದೀರ ನೋಡಿ.
ಹಾಂ,
ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ ತೊಂಬತ್ತೈದು.
ತೊಂಬತ್ತೈದು.
ಹಾಂ
ಹಾಂ, ಚೆನ್ನಾಗಿದೆ ಅಣ್ಣ. ಬೆಂಗಳೂರು. ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳಣ್ಣ.
ಸರ್, ಮೊಬೈಲ್ ನಂಬರ್ ನಮ್ಗೆ ಗೊತ್ತಿಲ್ಲ, ಅದೇನು ಸ್ವಿಚ್ ಆಫ್ ಆಗೈತೆ, ಅದು ತೆಗಿಬೇಕು, ಮಾಡ್ಕೋಬೇಕು.
ಹೌದಾ?
ಹಾಂ ಸರ್.
ಹಾಂ, ಇರಲಿ ಬಿಡಿ, ಇರಲಿ ಬಿಡಿ.
ಅಮ್ಮ, ಯಾವ ನಿಮ್ಮದು?
ಕುದುರೆ ಬೆಲೆ.
ಕುದುರೆ?
ಕುದುರೆ ಬೆಲೆ ಗೌರಿ ಪಕ್ಕ.
ಹಾಂ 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 ಇವೆರಡು ನಿಮ್ಮದೇನಾ ಕರುಗಳು?
ಹ್ಞೂ, ಇವೆರಡು ನಮ್ಮದೇ.
ಏನು ಹೇಳ್ತೀರಾ ವ್ಯಾಪಾರ?
ಹ್ಞೂ, ಹೇಳಿದ್ವಿ ಸರ್.
ಎಷ್ಟು ಹೇಳ್ತೀರಾ?
ಅರ್ಧೇಟು ಆಗ
ಹಾಂ, ಎಷ್ಟು ಕೇಳ್ದವ್ರೆ?
ಆಗ ಅರ್ಧೇಟು ತಪ್ಪು ಎಲ್ಲ ಅವ್ರದ್ದು.
ಹಾಂ ಆಗೋದ್ವಾ?
ಯಾವ ಇದು ಹಸುಗಳು ವಿಡಿಯೋ ಮಾಡ್ಕೊಳಕೇನು ಹೇಳೋರು.
ಅವ್ರು ಇಡಿಯ ಮಾಡ್ಕೊಂಡು ಏನೋ ಹೇಳಿ ಮಾಡ್ಕೊಂತಾರೆ.
ಐವತ್ನಾಲ್ಕಕ್ಕ? ಚೆನ್ನಾಗಿದ್ದಾವೆ. ನಿಮ್ಮ ಕಡೆ ಚೆನ್ನಾಗಿ ಸಾಕ್ತೀರಾ? ಹಾಂ, ಒಳ್ಳೊಳ್ಳೆ ದನಗಳು. ಮದ್ದಿಗೆ ಬಾಣ. ನಿಮ್ಮ ಹೆಸರು ಹೇಳಿ?
ವೆಂಕಟೇಶ್ ಅಂತ.
ವೆಂಕಟೇಶ್ವರ ತೂಪ್ಗೆರೆಯವರಾ?
ಹಾಂ, ತೂಗ್ಯಾರೆ.
ಹಾಂ ಹಾಂ. ಇನ್ನೂ ಅಲ್ಲಿ ಹಾಕಿಲ್ವಾ?
ಇನ್ನೂ ಇಲ್ಲ.
ಚೆನ್ನಾಗಿದೆ ನೋಡಿ. ಹಾಂ, ಒಳ್ಳೆ ಲಕ್ಷಣ. ಕೆಲಸಕ್ಕೆಲ್ಲ ಕೆಲಸ ನೀವೇ ಪಾಠ ಮಾಡಿದ್ರಾ?
ಕೆಲ್ಸಕ್ಕೆ ಹೋಗ್ತದೆ. ಹಾಂ, ನಾವೇ.
ಹಾಂ ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ಒಂದು ಇಪ್ಪತ್ತೇಳು.
ಒಂದು ಇಪ್ಪತ್ತು ಹೇಳಿದಿರಿ. ಇನ್ನು ಎಷ್ಟು ದಿನ? ಇವತ್ತು ಇವತ್ತು ನಾಳೆ ಲಾಸ್ಟ್ ಆಗ ಲಾಸ್ಟ್ ಆಗ್ಬಿಡುತ್ತೆ.
ಇವತ್ತು ನಾಳೆ ಲಾಸ್ಟ್.
ಹಾಂ ಹಾಂ ಹಾಂ. ಇದಾದ್ಮೇಲೆ ನೆಕ್ಸ್ಟ್ ಯಾವ ಜಾತ್ರೆ ನಿಮ್ಮದು?
ಎಲ್ಲಿಗೂ ಹೋಗಲ್ಲ, ಮನೇಲಿ.
ಹೌದಾ? ಘಾಟಿ ಒಂದು, ಇದೊಂದು ಎರಡು ಮಾಡ್ತೀರಾ?
ಎರಡೇ.
ಹಾಂ ಹಾಂ ಹಾಂ. ನಿಮ್ಮದು ಮೊಬೈಲ್ ನಂಬರ್ ಇದೆಯಾ?
ಇಲ್ಲ, ನಮ್ಮ.
ಇಲ್ವಾ? ಹಾಂ.
ಸಂಜೆ ಮಟನ್ ಕುಯ್ತೀವಿ, ಬಂದ್ಬಿಡಿ.
ಇಲ್ಲ. ಹೌದಾ?
ಮಟನ್ ಊಟ ನಾಳೆ ಸಂಜೆ ಸಂಜೆ
ಹಾಂ, ಇವಾಗ ಪಲಾವ್ ಮಾಡ್ತಾಯಿದ್ದೀರಾ? ಹಾಂ, ಒಳ್ಳೇದು. ನಾವೇ ಮಾಡ್ಕೊಂಡು ತಿನ್ನೋದು ಭಾಳ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು.
ಇಲ್ಲಿ ಊಟ ಮಾಡೋಕ್ಕಾಗಲ್ಲ.
ಆಗಲ್ಲ ಹೇಳ್ರಿ, ಒಂದಿನ ಯಾವತ್ತೋ ಒಂದಿನ ಮಾಡ್ಬೋದು. ನೀವು ವಾರಗಟ್ಟಲೆ ಇರ್ತೀರ, ಹೆಂಗೆ ಮಾಡೋಕ್ಕಾಗ್ತದೆ? ಯಾವೂರಣ್ಣ ನಿಮ್ಮದು?
ಇಲ್ಲೇ ಶಕುಂತನಾಳಿ.
ಹಾಂ ಹಾಂ ಹಾಂ. ಇವತ್ತು ಫೋನ್ ಬಂದ್ವಾ? ಹಾಂ, ಎಲ್ಲ ಕೇಳಿದ್ರೆ ಹೆಂಗೆ ಬರಬೇಕು ಏನು ಅಂತ.
ಮಾಡ್ಬೇಡ ಕಣ, ನಾವು ಓದ್ಕೊಳ ಮಾರ್ಬೇಕಣ. ಇನ್ನೆಷ್ಟೋ ಒಂದ್ ರೂಪಾಯಿ ಬಿಡಲ್ಲ ಅನ್ನಂಗ ನಾಲ್ಕಂದ್ರೆ ಮನೆಗೆ ಹೋಗಿ ವಾಪಸ್
ಯಾವೂರವರು?
ಇಲ್ಲೇ ಸಿಡ್ಗಣ್ಣಲ್ಲಿ.
ಸಿದ್ಧಗಂಗಾ ಪಕ್ಕನೇ. ಹಾಂ ಹಾಂ. ಹಸುಗಳು ಎಷ್ಟನೇ ಸೂಲು?
ಇನ್ನು ಈಗ ಓರಿ ಕೊಡ್ಸೈತಣ್ಣ.
ಹೌದಾ? ಇನ್ನು ಪಡ್ಡೆಗಳು.
ಹಾಂ, ಕೊಟ್ಟು ನಾಲ್ಕಲ್ಲು
ಹಾಂ, ಚೆನ್ನಾಗಿದ್ದಾವೆ. ನಾಲ್ಕಲ್ಲ? ಚೆನ್ನಾಗಿದ್ದಾವೆ. ಏನು ಹೇಳ್ತೀರಾ ವ್ಯಾಪಾರ?
ಒಂಬತ್ತೈದು ಹೇಳ್ತೀವಿ.
ಕೊಡೋದು ಬಿಡ್ರಿ, ಒಳ್ಳೆ ರೇಟು, ಚೆನ್ನಾಗಿದ್ದಾವೆ. ಇನ್ನು ಈಗ ಪಡ್ಡೆಗಳು ಅಂತೀರಾ?
ಹ್ಞೂ, ಪಡ್ಡಿಗಳು.
ಹಾಂ ಹಾಂ
ಇನ್ನು ಇದೇ ಸೂಲು. ಎರಡು ಓರಿ ತಗೊಂಡವೆ, ಈಗ ಸೂಲಾಗ.
ನೋಡಿದೆ, ಒಳ್ಳೆ ತಳಿ, ಚೆನ್ನಾಗಿದ್ದಾವೆ. ಮೊಬೈಲ್ ನಂಬರ್ ಇದೆಯಾ ನಿಮ್ಮದು?
ಹ್ಞೂ,
ಹಾಂ, ಬಿಡಿ ತೆಗೀರಿ, ಬಿಡಿ ತೆಗೀರಿ ಕೈ. ನಿಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರು ಲಾಸ್ಟು ನಾಲ್ಕು ಗೊತ್ತಿಲ್ಲ ಅದು.
ಗೊತ್ತಿಲ್ವಾ? ಇರಲಿ ಬಿಡಿ.
ತಂಪ ತುಂಬ್ತೀವಣ್ಣ. ಅಣ್ಣ ಈಗ ಅಣ್ಣ ಈಗ ಬಂದ್ರೆ ಹಿಡ್ಕೊಂತೀನಿ ಬಿಡೋಣ. ಆಯ್ತು ಬಿಡೋಣ.
ಯಾವೂರವಣ?
ದಾಸರಳ್ಳಿ ಅಣ್ಣ ಕೊಂಡ್ಕೊಂಡಿರೋ.
ಕೊಂಡ್ಕೊಂಡ್ರಾ?
ಹಾಂ, ಅರವತ್ತು ಸಾವಿರ ಅಣ್ಣ, ಒಂದು ಸಾವಿರ ಕಡಿಮೆ.
ಎಷ್ಟಾದವು? ಅರವತ್ತು ಸಾವಿರ ಅಲ್ವಾ? ಎಷ್ಟಲ್ಲ ಪಡ್ಡೆಗಳು?
ಎರಡಲ್ಲ ಅಣ್ಣ.
ಎರಡಲ್ಲು. ಚೆನ್ನಾಗಿದೆ ನೋಡ್ರಿ. ಕೆಲಸಕ್ಕೆಲ್ಲ ನೀವು ಕೆಲಸ ಮಾಡ್ಬೇಕಾ ನೀವು?
ಹಾಂ, ಹೊಡೆದವ್ರಂತೆ. ಹಾಂ, ಹೊಡಿ ನಾವು ಕೆಲ್ಸಕ್ಕೆ ಅಣ್ಣ ಬೇಕು.
ಹೌದಾ? ಚೆನ್ನಾಗಿ ತಗೊಂಡಿದ್ದೀರಾ.
ಇನ್ನು ಐದಾರು ವರ್ಷ ನಾವು ಹೆಸರಿಕ್ಕಲ್ಲ ಅವಕ್ಕೆ.
ಹೌದಾ?
ಹಾಂ, ನಾವು ಹಾಂ ಇದರಲ್ಲೇ ಸರ್.
ಹಾಂ, ಇದರಲ್ಲಿ ವ್ಯವಸಾಯ ಮಾಡ್ಬಿಡ್ತೀರಾ? ಇದರಲ್ಲಿ ಹಾಲು ಕರ್ಕೊಂಡು ಕರುಗಳು ಹಾಕ್ಸ್ಕೊಂಡು.
ಹ್ಞೂ ಹ್ಞೂ ನಿಜ.
ಹಾಂ, ಒಳ್ಳೇದು ಒಳ್ಳೇದು ಒಳ್ಳೇದಾಗಲಿ.
ಇನ್ನು ಏಳೆಂಟು ವರ್ಷ ನಮ್ಮ ಪೀರಿಯಡಲ್ಲಿ ಇದ್ರೆ ಆಗಲಿ, ಮಾರಾಣಿಕೆಗಿಲ್ಲ.
ಹಾಂ, ಅದೇ ಅದೇ. ಅವು ಚೆನ್ನಾಗಿ ಹೊಂದ್ಕೊಬಿಟ್ವು ಅಂದರೆ ನೀವು ಮಾರಕ್ಕೆ ಹೋಗಲ್ಲ.
ಹಾಂ, ಹೊಂದ್ಕೊಂತ ಹೇಳಿ ಸರ್ ಮಕ್ಕಳು ಮರಿಗೆಲ್ಲ.
ಹೌದು, ಹಸುಗಳು ಹೊಂದ್ಕೊಂತ ಬಿಡ್ರಿ. ನೋಡಿ ಹೆಂಗೆ ನಿಂತ್ಕೊಂಡವೆ.
ಅಲ್ಲಾಗ ಹೆಂಗವಣ? ಅದೇ ನಾನು ಮಾರಕ್ಕೆ ಬಂದಿಲ್ಲ ದೇವ್ರೆ, ಮಾರಕ್ಕೆ ಬಂದಿದ್ರೆ ಹೇಳ್ಬಿಡುವೆ ನಿಮಗೆ.
ಯಾವೂರು?
ದಾಸರಳ್ಳಿ. ಚೆನ್ನಾಗಿ ಹೋರಿ.
ಅಣ್ಣ, ಯಾವ ನಾವು?
ಅಣ್ಣ, ಗೌರಿಬಿದನೂರು ಹತ್ರ ಕಡಬೂರು.
ಕಡಬೂರು ಅಂತ.
ಹಾಂ, ಕಡಬೂರು ಕಡಬೂರು.
ಹಾಂ ಹಾಂ ಹಾಂ. ನಿಮ್ಮ ಕಡೆ ಚೆನ್ನಾಗಿ ಸಾಕ್ತೀರಾ?
ಚೆನ್ನಾಗಿ ನೋಡೋಣ, ಇಷ್ಟು ಮಾತ್ರ ಹಾಂ, ಚೆನ್ನಾಗಿ ಸಾಕು.
ಗೌರಿಬಿದನೂರು ತಾಲೂಕಲ್ಲಿ ಒಳ್ಳೊಳ್ಳೆ ದನಗಳು ಸಾಕ್ತೀರಾ? ಹಾಂ. ಅಲ್ಲೂ
ಅಲ್ಲ, ಆರ್ ಆರ್ ಅಲ್ಲು.
ಆರು ಇದ್ದಾವೆ. ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ಒಂದು ಎಪ್ಪತ್ತೈದು ಹೇಳ್ತೀವಿ.
ಒಂದು ಎಪ್ಪತ್ತೈದು ಹೇಳಿದ್ರಿ. ಇಲ್ಲಿ ಕ್ಯಾಮೇನಹಳ್ಳಿ ವರ್ಷ ವರ್ಷ ಬರ್ತಾ ಇರ್ತೀರಾ?
ವರ್ಷ ವರ್ಷನೂ ಬರ್ತೀವಿ ಅಣ್ಣ.
ಇದಾದ್ಮೇಲೆ ಮತ್ತೆ ಯಾವ ಜಾತ್ರೆ ನೆಕ್ಸ್ಟು?
ಮಧುಗಿರಿ, ವಿದ್ರಾಶ್ವತ್ಥ, ಬಡವನಹಳ್ಳಿ, ಗೊಂದಳ್ಳಿ ಎಲ್ಲ ಹೋಗ್ತಾನೆ ಇರ್ತೀವಿ.
ಓ, ಎಲ್ಲ ಕಡೆ ಹೋಗ್ತಾ ಇರ್ತೀರಾ? ಹೌದಾ? ನಿಮ್ಮ ಕಡೆ ಕೆಲಸ ಎತ್ತುಗಳು ಒಳ್ಳೆ ಎತ್ತುಗಳು ಸಿಗ್ತವೆ ಗೌರಿಬಿದನೂರು ತಾಲೂಕಲ್ಲಿ.
ಸಿಗ್ತಾವಣ್ಣ. ಹೌದೌದು.
ನಿಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೆಸರು ಹೇಳಿ.
Shanthakumar K, Kadabur, Gauribidanur taluk, Chikkaballapur district. Phone number double nine zero two nine four two four three six.
ಹಾಂ, ಓಕೆ ಅಣ್ಣ.
ಈ ಅಡ್ರೆಸ್ಸು ಫೋನ್ ನಂಬರ್ ಅಂತ ನನಗೆ ತಪ್ಪು పేరు
ಈ ಮುಂದೆ ಮನೇಲಿ ಯಾವ್ರು ನಿಮ್ಮದು?
ನಾಮಗೊಂಡು
ನಾಮಗೊಂಡ್ಲು, ಗೌರಿಬಿದನೂರು ತಾಲೂಕು.
ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್.
ಹಾಂ, ಎಷ್ಟೆಲ್ಲಾಗಿದ್ದಾವೆ?
ಕಡೆಯಲ್ಲ.
ಆರಲ್ಲು.
ಹಾಂ, ವ್ಯಾಪಾರ ಒಂದು ಅರವತ್ತು ಹೇಳ್ತೀರಾ?
ಒಂದು ಅರವತ್ತೇಳು.
ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ? ಚೆನ್ನಾಗಿ ದುಡಿಮೆ ಮಾಡಿದೆ ದುಡಿಮೆ. ಹಾಂ ಹಾಂ. ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ mobile number double nine six four double eight one seven five eight.
Five eight.
ಅಲ್ಲಿ ಹಾಕಿದಾವ?
ಹಾಂ, ಎರಡೆರಡಲ್ಲ ಸರ್.
ಎರಡೆರಡಲ್ಲು. ಹಸುಗಳ?
ಇಲ್ಲ ಸರ್, ಓರಿ.
ಹೋರಿಗಳ? ಹಾಂ ಹಾಂ. ರೇಟು?
ಸರ್, ಒಂದು ಇಪ್ಪತ್ತೈದು ಹೇಳ್ತಾ ಇದ್ದೀವಿ ಸರ್.
ಒಂದು ಇಪ್ಪತ್ತೈದು.
ಹೌದು ಸರ್.
ಕೆಲಸಕ್ಕೆಲ್ಲ ಹೆಂಗಿದ್ದಾವೆ?
ಕೆಲಸ ಚೆನ್ನಾಗಿದೆ ಸರ್.
ಹೌದಾ? ಹಾಂ, ಚೆನ್ನಾಗಿದ್ದಾವೆ. ಸ್ವಾಮಿ, ಯಾವ್ರನ್ನ ನೀವು? ಗೌರಿಬಿದನೂರು,
ಗೋಡು ಚನ್ನಂದು
ಚನ್ನಂದೂರು ಅಂತನಾ? ಅಲ್ಲೂ ಕಡೆ ಇಲ್ಲ. ರೇಟು?
ರೇಟ್ ಒಂದು ಹತ್ತು.
ಒಂದು ಹತ್ತು. ಹಾಂ ಹಾಂ, ಚೆನ್ನಾಗಿದ್ದಾವೆ.